ವಿದ್ಯುತ್ ಅವಘಡ ಸಂಭವಿಸದಂತೆ ಸುರಕ್ಷತೆಯಿಂದ ಕೆಲಸ ನಿರ್ವಹಿಸಿ ಪ್ರದೀಪ. ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟನೆ, ಲೈನ್ಮ್ಯಾನ್ಗಳಿಗೆ ಹೆಲ್ತ್ ಕಾರ್ಡ್, ಸುರಕ್ಷತೆ ಕಿಟ್ ವಿತರಣೆ, ರಕ್ತದಾನ ಶಿಬಿರ. ಲೈನ್ಮ್ಯಾನ್ಗಳು ಸುರಕ್ಷತೆಯಿಂದ ಕೆಲಸ ನಿರ್ವಹಿಸಬೇಕು ಎಂದು ನಿಗಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರದೀಪ್ ಸಲಹೆ ನೀಡಿದರು. ನಗರದ ಜೋಡಿ ರಸ್ತೆಯಲ್ಲಿರುವ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ನಿಗಮದ ಉಪವಿಭಾಗದ ಕಚೇರಿಯ ಆವರಣದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಸ್ಥಳೀಯ ಸಮಿತಿ ಎಸ್ಸಿ ಎಸ್ಟಿ ಕಲ್ಯಾಣ ಸಂಸ್ಥೆ ಇವರ ವತಿಯಿಂದ ನಡೆದ ಕಾರ್ಮಿಕ ದಿನಾಚರಣೆ, ಹೆಲ್ತ್ ಕಾರ್ಡ್, ಸುರಕ್ಷತೆ ಕಿಟ್ ಹಾಗೂ ರಕ್ತದಾನ ಶಿಬಿರ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ನಿಗಮದಿಂದ ನೀಡಿರುವ ಹೆಲ್ತ್ ಕಾರ್ಡ್, ಸುರಕ್ಷತೆ ಕಿಟ್ ಅನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಲೈನ್ಮ್ಯಾನ್ಗಳು ಕಾಮಗಾರಿ ನಿರ್ವಹಿಸುವ ಸಂದರ್ಭದಲ್ಲಿ ಸುರಕ್ಷತೆ ಕಿಟ್ ಧರಿಸಿ ತಮಗೂ, ಗ್ರಾಹಕರಿಗೂ, ಸಾರ್ವಜನಿಕರಿಗೂ ಯಾವುದೇ ತೊಂದರೆಯಾಗದಂತೆ ಕೆಲಸ ನಿರ್ವಹಿಸಬೇಕು ಎಂದರು. ನೌಕರರ ಸಂಘದ ಕಂಪನಿ ಉಪಾಧ್ಯಕ್ಷ ಎನ್ ಮಹೇಶ್ ಮಾತನಾಡಿ, ಸಂಘದ ಬಹುದಿನಗಳ ಬೇಡಿಕೆಗೆ ಓಗೊಟ್ಟು ನಿಗಮದ ಅಧಿಕಾರಿಗಳು ಪವರ್ ಮ್ಯಾನ್ಗಳಿಗೆ ಹೆಲ್ತ್ ಕಾರ್ಡ್, ಸುರಕ್ಷತೆ ಕಿಟ್ ವಿತರಣೆ ಮಾಡಿರುವುದು ತುಂಬಾ ಸಂತಸವಾಗಿದೆ. ಅದಕ್ಕಾಗಿ ಸಂಘದ ಪರವಾಗಿ ನಿಗಮಕ್ಕೆ ಈ ಅಭಿನಂದನೆ ಸಲ್ಲಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಮಿತಿ ಅಧ್ಯಕ್ಷ ಮುರಳೀಕೃಷ್ಣಸ್ವಾಮಿ, ಉಪಾಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ಸಿದ್ದರಾಜಪ್ಪ, ಸಹ ಕಾರ್ಯದರ್ಶಿಗಳಾದ ಎಸ್ ಮಹೇಶ್ ಹಾಗೂ ಎಲ್ಲಾ ನಿರ್ದೇಶಕರು ಮತ್ತು ಎಸ್ಸಿ ಎಸ್ಟಿ ಅಸೋಸಿಯೇಷನ್ ಕೇಂದ್ರ ಸಮಿತಿ ಸದಸ್ಯ ಎಚ್ಡಿ ಮಂಜುನಾಥ್, ಅಧ್ಯಕ್ಷ ಪ್ರಶಾಂತ್, ಕಾರ್ಯದರ್ಶಿಗಳಾದ ಸೋಮೇಶ್ ಹಾಗೂ ಎಲ್ಲ ಪದಾಧಿಕಾರಿಗಳು, ಹರದನಹಳ್ಳಿ, ಗುಂಡ್ಲುಪೇಟೆ, ಸಂತೆಮಾರಳ್ಳಿ ಪ್ರಾಥಮಿಕ ಸಮಿತಿಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ನಿರ್ದೇಶಕರು ಹಾಜರಿದ್ದರು. ವರದಿ ಹೋಮನಂಜುಂಡನಾಯಕ, N K S T V four, Chamarajanagar.
ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಬಹುಶಃ ನಮ್ಮ ಇಲಾಖೆಯಲ್ಲೇ ಒಂದು ಮೈಲಿಗಲ್ಲು ಅಂತಂದ್ರೆ ಅದು ತಪ್ಪಾಗಲಾರದು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಪ್ರಥಮ ಬಾರಿಗೆ ಇಲಾಖೆ ವತಿಯಿಂದ ಇವತ್ತು ನಮ್ಮ ನಿಗಮ ವ್ಯಾಪ್ತಿಯ ಎಲ್ಲ ವಿಭಾಗಗಳಲ್ಲಿ ಬಹಳ ಅರ್ಥಪೂರ್ಣವಾಗಿ ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ನಮ್ಮ ಚಾಮರಾಜನಗರ ವಿಭಾಗ ವ್ಯಾಪ್ತಿಯಲ್ಲಿ ಸ್ವಲ್ಪ ಕಾರ್ಮಿಕ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ವಿಭಾಗದ ವಿಭಾಗಾಧಿಕಾರಿಗಳಾದಂಥ ಪ್ರದೀಪ್ ಸರ್ ಅವರು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ನೌಕರರ ಸಂಘದ ಸ್ಥಳೀಯ ಸಮಿತಿಯ ಅಧ್ಯಕ್ಷರಾದಂಥ ಮುರಳೀಕೃಷ್ಣ ಸ್ವಾಮಿ ಅವರು, ನಮ್ಮ ಎಸ್ ಸಿ ಎಸ್ ಟಿ ಅಸೋಸಿಯೇಷನ್ನ ಕೇಂದ್ರ ಸಮಿತಿ ಸದಸ್ಯರಾದಂಥ ಮಂಜುನಾಥ್ ಅವರು, ಎಸ್ ಸಿ ಎಸ್ ಟಿ association ಅಧ್ಯಕ್ಷರಾದಂಥ ಪ್ರಶಾಂತ್ ಅವರು, ನಮ್ಮ ವಿಭಾಗ ಕಚೇರಿಯ ಎ ರೇಖಾಮಣಿ ಮೇಡಮ್ ಅವರು, ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಉಪವಿಭಾಗ ವ್ಯಾಪ್ತಿಯ ಎಲ್ಲ ನೆಚ್ಚಿನ ಉಪ ವಿಭಾಗ ಅಧಿಕಾರಿಗಳು, ಎಲ್ಲ ಆತ್ಮೀಯ ಶಾಖಾಧಿಕಾರಿಗಳು ಹಾಗೂ ನಮ್ಮ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು. ಈ ದಿನ ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ವ್ಯಾಪ್ತಿಯಲ್ಲಿ ಬಹುಶಃ ರಾಜ್ಯದ ಯಾವುದೇ ವಿದ್ಯುತ್ ಸರಬರಾಜು ಕಂಪನಿಗಳಲ್ಲೂ ನೌಕರರ ಪರವಾಗಿ ನಿರ್ವಹಣೆ ಮಾಡಬೇಕಾದಂತಹ ಕೆಲಸದಲ್ಲಿ ನಾವು ಒಂದು ಹೆಜ್ಜೆ ಮುಂದೆಯನ್ನು ಇಡಬೇಕು ಅಂತ ಹೇಳಿ ಏನ್ ನಮ್ಮ ಕಾರ್ಮಿಕರ ಸಂಘದ ಬಹಳ ದಿನಗಳ ಬೇಡಿಕೆ ಇತ್ತು. ನಮ್ಮೆಲ್ಲ ನೌಕರರಿಗೂ ಉಚಿತವಾದಂತಹ ಚಿಕಿತ್ಸೆಯನ್ನು ಪಡೆಯಲಿಕ್ಕೆ ಹೆಲ್ತ್ ಕಾರ್ಡ್ ಅನ್ನ ಕೊಡಬೇಕು ಅಂತ ಹೇಳಿ ಕೊಟ್ಟಂತ ಬೇಡಿಕೆಯನ್ನು ಬಹುಶಃ ಕಳೆದ ನಾಲ್ಕೈದು ತಿಂಗಳಿಂದ ಪ್ರತಿ ಸಭೆಗಳಲ್ಲಿ ಅದನ್ನ ಚರ್ಚೆ ಮಾಡಿ ಒಂದು ಕಾರ್ಯರೂಪಕ್ಕೆ ತಂದು ಬಹುಶಃ ಇವತ್ತು ನೂರಕ್ಕೆ ನೂರು ಎಲ್ಲ ನಮ್ಮ ನೌಕರ ಬಂಧುಗಳಿಗೆ, ಇನ್ನಿತರ ಸಿಬ್ಬಂದಿಗಳಿಗೆ, ಎಲ್ಲ ಅಧಿಕಾರಿಗಳಿಗೂ ಕೂಡ ಹೆಲ್ತ್ ಕಾರ್ಡ್ ಅನ್ನ ಕೊಡೋ ಕಾರ್ಯಕ್ರಮ ಜೊತೆಗೆ ನಮ್ಮೆಲ್ಲ ಕಾರ್ಮಿಕರ ನಿರ್ವಹಣಾ ಸಿಬ್ಬಂದಿಗಳಿಗೆ ಅವರ ಕೆಲಸ ನಿರ್ವಹಣೆಗಾಗಿ ಏನದು ಸುರಕ್ಷತಾ ಕಿಟ್ ಅನ್ನು ಸಹ ಇವತ್ತು ಕೊಡೋ ಕಾರ್ಯಕ್ರಮವನ್ನ ನಮ್ಮ ಚಾವಿಸಾಣಿ ವ್ಯಾಪ್ತಿಯ ಮಾನ್ಯ ಚೇರ್ಮನ್ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಂಡಿಸಿದ್ದೇಗೌಡ ಸಾಹೇಬರವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮೆಲ್ಲರ ನೆಚ್ಚಿನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಮುನಿಗೋಪಾಲ್ ರಾಜ್ ಸಾಹೇಬರು ಹಾಗೂ ಇನ್ನಿತರ ಎಲ್ಲ ಅಧಿಕಾರಿಗಳು ತಾವೆಲ್ಲ ನೋಡ್ತಾ ಇರೋ ಒಂದು ಲೈವ್ ಸ್ಟ್ರೀಮಿಂಗ್ ನಲ್ಲಿ ಓವಲ್ ಗ್ರೌಂಡ್ ಮೈಸೂರಿನಲ್ಲಿ ಕಾರ್ಯಕ್ರಮ ಪ್ಯಾರಲಲ್ ಆಗಿ ನಡೀತಾ ಇದೆ. ಅದೇ ರೀತಿ ಎಲ್ಲ ವಿಭಾಗಗಳಲ್ಲೂ ಸಹಿತ ಎಲ್ಲ ನೌಕರರಿಗೂ ಇವತ್ತು ಏಕಕಾಲದಲ್ಲಿ ಹೆಲ್ತ್ ಕಾರ್ಡ್ ಅನ್ನು ಕೊಡಬೇಕು, ಜೊತೆಗೆ ಅವರಿಗೆ ಸುರಕ್ಷತಾ ಕಿಟ್ ಅನ್ನು ಕೊಡಬೇಕು ಅಂತ ಹೇಳಿ ಎಲ್ಲ ಹತ್ತೊಂಬತ್ತು ವಿಭಾಗಗಳಲ್ಲೂ ಸಹಿತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರಪ್ರಥಮವಾಗಿ ನಮ್ಮ ನೌಕರರ ಸಂಘದ ವತಿಯಿಂದ ನಮ್ಮ ಏನು ನಿಗಮದ ಅಧ್ಯಕ್ಷರಾದಂತಹ ಬಂಡಿಸಿದ್ದೇಗೌಡರಿಗೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಮುನಿಗೋಪಾಲ್ ದಾಸ್ ಸರ್ ಅವರಿಗೆ ಹಾಗೂ ನಿಕಟಪೂರ್ವ ವ್ಯವಸ್ಥಾಪಕ ನಿರ್ದೇಶಕರಿಗೆ ಈ ಹೆಲ್ತ್ ಕಾರ್ಡ್ ಅನ್ನ ಕೊಡ್ಲೇಬೇಕು ಅಂತ ಫಸ್ಟ್ ತೀರ್ಮಾನವನ್ನು ಮಾಡಿದ್ದು ನಮ್ಮ ಎಕ್ಸ್ ಅಂದ್ರೆ ನಿಕಟಪೂರ್ವ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಂತ ಶ್ರೀಮತಿ ಶೀಲಾ ಮೇಡಮ್ ಅವರು. ಹಾಗೆ ಅವರೆಲ್ಲರೂ ಸಹಿತ ನಮ್ಮ ವಿಭಾಗದ ಪರವಾಗಿ ಅವರಿಗೆ ಗೌರವಪೂರ್ವಕ ಧನ್ಯವಾದಗಳನ್ನ ತಿಳಿಸೋಣ ಅಂತ ಸಂದರ್ಭದಲ್ಲಿ ತಿಳಿಸ್ತಾ, ನಾವು ಪ್ರತಿ ವರ್ಷವೂ ಸಹಿತ ನಮ್ಮ ಸಂಘ ಸಂಸ್ಥೆಗಳ ಕಚೇರಿಗಳಲ್ಲಿ ಕಾರ್ಮಿಕರ ದಿನಾಚರಣೆಯನ್ನ ನಡೆಸ್ಕೊಂಡು ಬರ್ತಾ ಇದ್ವು. ಬಹುಶಃ ಈ ಕಾರ್ಯಕ್ರಮ ಮಾಡ್ತಾರೆ ಅಂತ ನಮಗೂ ಕಳೆದ ಒಂದು ಹತ್ತು ಹದಿನೈದು ದಿವಸದ ಹಿಂದೆ ಒಂದು ಆರು ತಿಂಗಳು ಒಂದು ವರ್ಷಕ್ಕೊಂದ್ಸರಿ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ, ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ಸೋಣ ಸರ್ ಅಂತೇಳಿ. ನಮ್ಮ ಸಂಘ ಸಂಸ್ಥೆಗಳು ನಮ್ಮ ನೌಕರರ ಸೇವೆ ಮಾಡೋದ್ರ ಜೊತೆಗೆ ಒಂದು ಸಮಾಜದ ಒಂದು ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ಕಾರ್ಮಿಕರು ಇವತ್ತು ಕಾರ್ಮಿಕರ ದಿನಾಚರಣೆ ದಿವಸ ರಕ್ತದಾನ ಶಿಬಿರ ನಡೆಸೋದಕ್ಕೆ ಸ್ವಯಂ ಪ್ರೇರಿತರಾಗಿ ತಮ್ಮ ಹೆಸರನ್ನು ಕೊಟ್ಟಿದ್ದೀರಿ. ಅದಕ್ಕೂ ಸಹಿತ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ದೇಶದಲ್ಲಿ ಈ ದೇಶ ಪ್ರಗತಿ ಹೊಂದ್ತಾ ಇದೆ. ಪ್ರಗತಿ ಹೊಂದಬೇಕು ಅಂತಂದ್ರೆ ಮಾನವ ಸಂಪನ್ಮೂಲ ಬಹಳ ಮುಖ್ಯ. ಆ ಮಾನವ ಸಂಪನ್ಮೂಲನೇ ನಮ್ಮ ಕಾರ್ಮಿಕರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಇಲಾಖೆಯಲ್ಲೂ ಸಹಿತ ನಾವೆಲ್ಲರೂ ಬಹುಶಃ ಒಂದು ಒಳ್ಳೆ ಇಲಾಖೆ, ಯಾಕೆಂದ್ರೆ ಬೆಳಕನ್ನ ಕೊಡ್ತಾ ಕೊಡ್ತಕ್ಕಂಥ ಇಲಾಖೆ. ಈ ಬೆಳಕನ್ನ ಕೊಡ್ತಕ್ಕಂಥ ಇಲಾಖೆಯಲ್ಲಿ ನಾವೆಲ್ಲರೂ ಸೇವೆಯನ್ನು ಮಾಡ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಬೆಳಕನ್ನ ಕೊಡೋ ಸಂದರ್ಭದಲ್ಲಿ ಹಲವಾರು ನಮ್ಮ ಕಾರ್ಮಿಕರು ತಮ್ಮ ಪ್ರಾಣವನ್ನೇ ತೆತ್ತು ನಮ್ಮ ಸಾರ್ವಜನಿಕರ ಸೇವೆಯನ್ನ ಮಾಡಿಸ್ತಾ ಇದ್ದಾರೆ. ಈವರೆಗೆ ನಮ್ಮ ಇಲಾಖೆ ಕೆಲಸದಲ್ಲಿ ಪ್ರಾಣ ಕಳೆದುಕೊಂಡಂತ ನಮ್ಮೆಲ್ಲ ಕಾರ್ಮಿಕ ಬಂಧುಗಳಿಗೆ ನಮ್ಮ ಸಂಘ ಸಂಘದ ಪರವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ಗೌರವಪೂರ್ವಕವಾದಂತಹ ಒಂದು ಪ್ರಣಾಮಗಳನ್ನ ಈ ವೇದಿಕೆ ಮುಖಾಂತರ ಅವ್ರಿಗೆ ಸಲ್ಲಿಸ್ತಾ, ಅವ್ರ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಬಹುಶಃ ಇದೊಂದು ಪ್ರತಿ ವರ್ಷ ಇದೇ ರೀತಿ ನಮ್ಮ ಕಾರ್ಮಿಕರಿಗೆ ಬರ್ತಕ್ಕಂಥ ಯಾವುದೇ ಸವಲತ್ತುಗಳಾಗಲಿ, ಈ ಕಾರ್ಮಿಕರ ದಿನಾಚರಣೆ ದಿನ ನಮ್ಮ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ.